ಇಲ್ಲಿಯವರೆಗೆ ಅಭಿಮಾನಿಗಳು ಕೇಳಿದರೆ, ಈಗ ರಂಗದಲ್ಲಿ ಪ್ರಸ್ತುತಿಯಾದ ಮೇಲೆ ಹೊಗಳಿಕೆಯೋ ತೆಗಳಿಕೆಯೋ ಬರಲಿ, ದೊಡ್ಡ ವಿಷಯ ಅಲ್ಲ. ಏನು ಅವರು ಅವರಿಗೆ ಕಂಡದ್ದನ್ನು ಹೇಳಿದ್ದಾರೆ, ಅವರಿಗೂ ಸ್ವಾತಂತ್ರ್ಯ ಉಂಟು, ನಾವು ಅದನ್ನು ಆಕ್ಷೇಪ ಮಾಡಿದರೆ ಎಂಥದ್ದು ಬೇಕಾದರೆ ಹಾಕಲಿ. ಅವ ಬರುವುದಕ್ಕಿಂತ ಮೊದಲು ಅವ ಆವತ್ತು ಹೇಗೆ ಮಾಡ್ತಾನೆ ಅಂತ ಗೊತ್ತಾಗುವುದು ಹೇಗಪ್ಪ? ಈಗ ಬರುವುದಕ್ಕಿಂತ ಮೊದಲು ಓ ಅವರು ಬಂದರು, ಇವರ ಪ್ರವೇಶ ಆಯಿತು, ಅವರು ಬೆಂಕಿ ಚೆಂಡು ಮತ್ತೆ ಅದು ಕಬ್ಬಿಣದ ಗುಂಡು ಎಂಥದ್ದೆಲ್ಲ ವಿಶೇಷಣವೂ ಹಾಕಿದರು. ಕಲಾವಿದನ ಸಾಮರ್ಥ್ಯದಿಂದ ಪ್ರದರ್ಶನವ. ಈಗ ಕಲೆಯನ್ನು ಕಾಣುವವರಾದರೂ ಅದು ಆ ಒಂದು ವಿವೇಕ ಜಾಗೃತ ಆಗಬೇಕಲ್ಲ. ಯಾಕೆಂದರೆ ಒಬ್ಬನಿಂದ ಯಾವುದು ಹಾಳಾಗುವುದಿಲ್ಲ, ಹಲವರು ಸೇರಿಯೇ ಒಳ್ಳೆಯದಾಗುವುದು ಹೇಗೋ ಹಾಗೆ ಹಲವರು ಸೇರಿಯೇ ಹಾಳಾಗುವುದು, ಒಬ್ಬನೇ ಕಾರಣ ಅಲ್ಲ ಅದಕ್ಕೆ, ಪರಸ್ಪರ. ಹಾಗೆ ಕಾರಣವಾಗುವುದೇನು? ಆವತ್ತವ ಮಾಡುವ ಪಾತ್ರ ಯಾವುದು? ಅದು ಬೆಂಕಿಯ ಚೆಂಡಿನಾಗಿರುವ ಅಭಿಮನ್ಯು ಬರಬೇಕಾದದ್ದು ಅಥವಾ ಅದು ಮತ್ತೊಂದು ಯಾವುದು?